ಎಲ್ಲೆಲ್ಲೂ ಬರೀ ಎಲೆಕ್ಷನಿಂದೇ ಸುದ್ದಿ ಆಗೋಗ್ಬಿಟ್ಟಿದೆ ಸರ್.
ಹ್ಞೂ.
ಸೊ ನಿಮ್ಮ ಪ್ರಕಾರ ಯಾರು ಗೆಲ್ಲಬೇಕು, ಯಾರು ಗೆದ್ದರೆ ಒಳ್ಳೆಯದು, ಏನನ್ಸುತ್ತೆ ಸರ್?
ಕೆಲವೊಂದು ವಿಚಾರದಲ್ಲಿ JDS ಗೆದ್ದರೆ ಒಳ್ಳೇದೈತಿ.
ಹ್ಞೂ
ಈಗ ಹೆಣ್ಮಕ್ಳಿಗೆ ಎಲ್ಲ ಎಲ್ಪ್ ಮಾಡೋದು ಇದೆಲ್ಲ ನೋಡಿದರೆ ಸಿದ್ದರಾಮಯ್ಯ ಬಂದರೂ ಒಳ್ಳೆಯದು ಅಂತ ಅನಿಸುತ್ತೆ.
ಹ್ಞೂ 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 ಹ್ಞೂ
ನಾವು ಯಾವುದು ಅಂತ ಈಗ ಡಿಸಿಷನ್ ತೊಗೊಳಕ್ಕೆ ಆಗ್ತಾಯಿಲ್ಲ ಈಗ.
ಹ್ಞೂ
ಹ್ಞೂ.
BJP sir, BJP ಏನು ಅಷ್ಟು ಕೆಲಸ ಮಾಡಲ್ಲ ಅಂತೀರಾ?
BJP ಮಾಡ್ತೈತೆ, ಆದರೆ ಏನು ಕಾಣಿಸ್ತಾ ಇಲ್ಲ ಈಗ ಜನಗಳಿಗೆ. ಈಗ ಬೆಳಕಿಗೆ ಯಾವ್ದು ಬೇಗ ಬರ್ತೈತೆ ಅದು ಜನ ಮುಂದೆ ಕಾಲಿಕ್ಕಕ್ಕೆ ನೋಡ್ತಾ ಇದ್ದಾರೆ.
ಹ್ಞೂ.
ಹ್ಮ್.
ಹ್ಞೂ
ಓಕೆ ಓಕೆ ಓಕೆ.
ಹ್ಞೂ.
ಅಲ್ಲ ಸರ್, ಈಗ MP ಇದು Lokasabha ಚುನಾವಣೆ ನಡೀತಾ ಇರೋದು ಅಂದರೆ BJP ಮತ್ತು ಕಾಂಗ್ರೆಸ್ನ ನಡುವೆ ನಡೀತಾ ಇರ್ತಕ್ಕಂಥದ್ದು.
ಹೌದು ಹೌದೌದು.
ಸೊ ನಿಮ್ಮ ಪ್ರಕಾರ ಯಾವ್ದು ಬಂದರೆ ಒಳ್ಳೆಯದು, ನಮ್ಮ Karnataka ಕ್ಕೆ ಯಾರ ಸೇವೆ ಉತ್ತುಂಗದ ಮಟ್ಟಕ್ಕೆ ನಿಂತಿದೆ?
ಅಲ್ಲ, ಕೆಲವೊಂದು ಕಾನೂನುಗಳೆಲ್ಲ JDS ಬಂದರೆ ಒಳ್ಳೇದೈತಿ.
ಹ್ಞೂ
ಹ್ಞೂ.
ಈಗ JDS ಗೆದ್ರು BJPಗೆ ತಾನೇ ಸಪೋರ್ಟ್ ಮಾಡ್ತಾರೆ?
ಹಾಂ, BJPಗೆ ಅದೇ BJPನೇ ಬಂದರೆ ಒಳ್ಳೆಯದು.
BJPನೇ ಬರಬೇಕು.
ಹ್ಞೂ.
ಇಲ್ಲ ಇಲ್ಲ, ಅವ್ರ ಅಭಿಪ್ರಾಯ ಹೇಳಿ.
ಅದೇ BJPನೇ ಬರಬೇಕು.
ಹ್ಞೂ
ಈ ಕೆಲವು ವಿಚಾರಗಳಿಗೆ ಇದು ಬಂದಿರೋದ್ರಿಂದ ಈ ಕಡೆಗೆ ಜನ ಈ ಕಡೆಗೆ ನೋಡ್ತಾ ಇದ್ದಾರೆ ಈಗ.
ಹ್ಞೂ ಹ್ಞೂ
ಹ್ಞೂ. ಈಗ ಯಾವ ಕಡೆ ತಾಬೇಕು ತೀರ್ಮಾನ ಅಂತ ಗೊತ್ತಾಗ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಹ್ಞೂ.
ಕಾಂಗ್ರೆಸ್ ಬಂದ್ರೆ ಈ ರೀತಿ ಏನ್ ಬಿಟ್ಟಿ ಭಾಗ್ಯಗಳಿದೆಯೋ ಆ ರೀತಿ ಇನ್ನೂ ಜಾಸ್ತಿ ಆಗುತ್ತೆ ಅಂತ ನೀವು ಹೇಳಕ್ ಹೊರಟಿದ್ದೀರಿ.
ಅಲ್ಲ, ಅವರೇ ಹೇಳ್ತಾ ಇದಾರಲ್ಲ, ಮತ್ತಿನ್ನೂ ಏನನ್ನ ಬಿಡ್ತಾಯಿದ್ದೀವಿ, ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಈಗ ಇದು ಅವ್ರೇನ್ ಬಿಟ್ಟಿ ಭಾಗ್ಯಗಳು ಬಿಟ್ಟಿದ್ದಾರೆ, ಅದು ಎಲ್ರಿಗೂ ಸರಿಯಾಗಿ ಸಿಗ್ತಾ ಇಲ್ಲ ಸಮರ್ಪಕವಾಗಿ ಅನ್ನೋದೊಂದು ಆರೋಪ ಇದೆ.
ಆರೋಪ ಇದ್ದರು ಆದರೂ ಒಂದು 90%ಗೆಲ್ಲ ಹೆಣ್ಮಕ್ಳು ಅವರಿಂದ ಒಳ್ಳೇದಾಗ್ತೈತೆ ನಮಗೆ.
ಹ್ಮ್
ಹ್ಞೂ
ಎಲ್ಲ ಪ್ರಪಂಚದಾಗ ಎಲ್ಲ ಕಡೆ ದೇವರು ದೇವಸ್ಥಾನಗಳು ಎಲ್ಲ ಫ್ರೀಯಾಗಿ ಓಡಾಡ್ಕೊಂಡು ನೋಡ್ತಾ ಇದ್ದೀವಿ
ಹ್ಮ್
ಹ್ಞೂ ಹ್ಞೂ ಹ್ಞೂ.
ಅಂತೆಲ್ಲ ಒಂಥರ ಖುಷಿ ಆಯ್ತು ಈಗ ಜನಗಳಿಗೆ.
ಹ್ಮ್ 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 ಹ್ಮ್
ಹ್ಞೂ, ಹೆಣ್ಮಕ್ಳಿಗೆ. ಹ್ಞೂ.
ಓಕೆ. ಇನ್ನು ಆಮೇಲೆ ಇನ್ನೊಂದು ಏನಪ್ಪ ಅಂತಂದ್ರೆ, ಕಾಂಗ್ರೆಸ್ ಗೆದ್ರೆ ಅವರು ಮುಸ್ಲಿಂ ಜನಾಂಗಕ್ಕೆ ಜಾಸ್ತಿ ಸಪೋರ್ಟ್ ಮಾಡ್ತಾರೆ, ಹಿಂದೂಗಳಿಗೆ ಸಪೋರ್ಟ್ ಮಾಡೋದಿಲ್ಲ ಅನ್ನುವಂಥ ಆರೋಪನೂ ಕೂಡ ಒಂದಿದೆ.
ಹೌದು, ಅದು ಮಾಡಬಾರ್ದು ಅವರು, ಅದೊಂದು ತಪ್ಪು ಭಾವನೆ.
ಹ್ಮ್ ಹ್ಮ್
ಹ್ಞೂ.
ಎಲ್ರೂ ಸಮವಾಗಿ ನೋಡ್ಬೇಕು ಅಂತ ಹೇಳ್ತೀರಿ.
ಹೌದು. ಹ್ಞೂ.
ಓಕೆ. ಒಂದೊಂದು ವರ್ಗಗಳು ಒಂದೊಂದು ಥರ ಮಾತಾಡುತ್ತೆ. ಈಗ BJP ಬಗ್ಗೆ ಒಂಥರ ಮಾತಾಡುತ್ತೆ, ಕಾಂಗ್ರೆಸ್ಸಿನ ಬಗ್ಗೆ ಒಂಥರ ಮಾತಾಡುತ್ತೆ.
ಹಾಂ.
ಈಗ ನೀವು ಒಬ್ಬರು ಸಾರ್ವಜನಿಕರಾಗಿ ನಿಮ್ಮ ಪ್ರಕಾರ ಏನು ಅನ್ಸುತ್ತೆ ಸರ್ ಹಿಂಗೆಲ್ಲ ಮಾತಾಡ್ತಾ ಇರೋದು?
ಹ್ಞೂ. ಅಲ್ಲ, BJP ಬಂದರೆ ಒಳ್ಳೇದೈತಿ.
ಹ್ಞೂ.
ಹ್ಞೂ. BJP ಬಂದರೆ ಒಳ್ಳೇದೇ, ಕೆಲವು ಕಾನೂನು ಚೆನ್ನಾಗಿ ನೀಟಾಗಿ ಇದು ಮಾಡ್ತಾಯಿದ್ದಾರೆ.
ಈಗ ಕೆಲವ್ರು ಹೇಳ್ತಾ ಇರೋದು ರಾಮ ಮಂದಿರ, ಇತ್ತೀಚಿನ ದಿನಮಾನಗಳಲ್ಲಿ ರಾಮ ಮಂದಿರ ಅನ್ನೋದು ಒಂದು ಬಹಳ ದೊಡ್ಡ ಚರ್ಚೆ ಆಯಿತು.
ಹ್ಞೂ. ಹೌದು.
ಕೆಲವರ ಮಾತುಗಳ ಪ್ರಕಾರ ರಾಮ ಮಂದಿರ ಈಗ ಕಟ್ಟೋದು ಅವಶ್ಯಕತೆ ಇತ್ತಾ, ಅಥವಾ ರಾಮ ಮಂದಿರ ಕಟ್ಟಿದ್ರೆ ನಮಗಾಗುವಂಥ ಲಾಭಗಳೇನು, ನಷ್ಟಗಳೇನು ಅಂತಕ್ಕಂಥದ್ದು ಕೆಲವು ವರ್ಗ ಹೇಳೋಂಥದ್ದು. ಇನ್ನು ಕೆಲವು ವರ್ಗ ಹಿಂದುತ್ವ ಅನ್ನೋದನ್ನ ಉಳಿಸ್ತಾ ಇದ್ದಾರೆ BJP ಅಂತಕ್ಕಂಥದ್ದು. ಇನ್ನೂ ಒಂದು ವರ್ಗ ಕಾಂಗ್ರೆಸ್ಸು ಅಂತ ಬಂತು ಅಂತಂದ್ರೆ ಮುಸ್ಲಿಮ್ನವ್ರಿಗೆ ತುಂಬಾ ಹೆಲ್ಪ್ ಆಗುತ್ತೆ, BJP ಅಂತಕ್ಕಂಥದ್ದು ಮುಸ್ಲಿಂ ಅವ್ರನ್ನ ಟೆರರಿಸ್ಟ್ಗಳ ತರ ನೋಡ್ತಾರೆ ಅಂತಕ್ಕಂಥದ್ದು. ಸೊ ಅದ್ರ ಬಗ್ಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತಾರೆ?
ಅದ್ರ ಬಗ್ಗೆ BJP ಮಾಡೋದು ಒಳ್ಳೇದೈತೆ ಬಿಡಿ. ಹಾಂ,
ಅಂದ್ರೆ ಮುಸ್ಲಿಮ್ರೆಲ್ಲರೂ ಕೂಡ ಕೆಟ್ಟವರು ಅಂತ ನಿಮ್ಮ?
ಕೆಟ್ಟವರು ಅಂತಲ್ಲ, ಕೆಲವೊಂದು ವಿಚಾರದಲ್ಲಿ ಅವರು ಯಾವ ಥರ ಬೇಕಾದ್ರೂ ನಡ್ಕೊತಾರೆ, ಅದನ್ನು ಸ್ವಲ್ಪ ಇದು ಮಾಡಬೇಕು.
ಅಲ್ಲ ಸರ್, ಅಂದ್ರೆ ಎಷ್ಟೋ ಜನ ಮುಸ್ಲಿಮರು ಕೂಡ ತುಂಬಾ ಒಳ್ಳೊಳ್ಳೆ ವಿಚಾರಧಾರಣೆಗಳನ್ನ ಅರ್ಪಿಸಿದ್ದಾರೆ, Karnataka ಕ್ಕೆ ಒಳ್ಳೊಳ್ಳೆ ಕೊಡುಗೆಗಳಿದೆ. ಮುಸ್ಲಿಮರು ಕೂಡ ಒಂದು ಸೌಹೃದಯಗಳ ತರ, ಅಣ್ಣ ತಮ್ಮ ಅಕ್ಕ ತಂಗಿಗಳ ತರ ಜೀವನ ಮಾಡ್ತಾ ಇದ್ದಾರೆ.
ಅಲ್ಲ, ಆ ಥರ ಭಾವನೆ.
ಆದ್ರೆ ಒಂದೊಂದು ಪಕ್ಷಗಳು ಕೂಡ ಒಂದೊಂದು ತರ ವಿಚಿತ್ರವಾಗಿ ವರ್ತಿಸ್ತಾ ಇರ್ತಕ್ಕಂಥದ್ದು. ಈಗ BJP ಅಂತ ಬಂತು ಅಂದ್ರೆ ಈಗ ಹಿಂದುತ್ವ ಅಂತ ಓಡಾಡುತ್ತೆ, ಕಾಂಗ್ರೆಸ್ ಅಂತ ಬಂದಾಗ ಮುಸ್ಲಿಮ್ಸು ಅಂತ ಓಡಾಡ್ತಾರೆ, JDS ಅಂತ ಬಂದಾಗ ಯಾರು ಯಾರ ಕಡೆ ಹೈಪ್ ಜಾಸ್ತಿ ಇದೆ ಹತ್ ಕಡೆಗೆ ಅಂತ ಇದ್ದಾರೆ.
ಹಾಂ ಹಾಂ,
ಸೊ ಇವೆಲ್ಲಾನು ಬೆಳವಣಿಗೆಗಳು ನೋಡ್ತಾ ಹೋದಾಗ ನಿಮ್ಗೆ ಏನ್ ಅನ್ಸುತ್ತೆ ಒಟ್ಟಾರೆ?
ನಮಗೇನಂತಂದರೆ BJPನೇ ಒಳ್ಳೆಯದು ಅಂತ ಅನಿಸ್ತೈತೆ. ಹ್ಞೂ.